ಇಪ್ಪತ್ತೆಂಟರವರೆಗೆ ಈ ಚುನಾವಣೆ ಜರುಗುತ್ತದೆ. ಈಗಾಗಲೇ ನಾಮಪತ್ರಗಳ ಸ್ವೀಕಾರವನ್ನು ಮಾಡುವುದರ ಪ್ರಕ್ರಿಯೆ ಮುಗಿದಿದೆ. ಒಟ್ಟು ಒಂದೂರ ಅರವತ್ತ್ನಾಲ್ಕು ನಾಮಪತ್ರಗಳನ್ನು ಸಲ್ಲಿಸಿದ್ದಾರೆ. ಇಲ್ಲಿರ್ತಕ್ಕಂತಹ ಹುದ್ದೆಗಳು ಯಾವ್ಯಾವ ಅಂತಂದರೆ, ಒಂದು ಜನರಲ್ಲು ಸಾಮಾನ್ಯ, ಮಹಿಳಾ ಎರಡು, ಸಾಮಾನ್ಯ ಒಂಬತ್ತು, ಮಹಿಳಾ ಎರಡು, ಆಮೇಲೆ ಎಸ್ ಸಿ ಒಂದು, ಎಸ್ ಟಿ ಒಂದು, ಆಮೇಲೆ ಅ ವರ್ಗ ಒಂದು, ಬ ವರ್ಗ ಒಂದು, ಹೀಗೆ ಒಟ್ಟು ಒಂಬ ಹದಿನೈದು ಜನ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಬೇಕಾಗುತ್ತೆ. ಆದ ಕಾರಣಕ್ಕಾಗಿ ಈ ಚುನಾವಣಾ ಪ್ರಕ್ರಿಯೆಯನ್ನು ನಾವು ಈಗಾಗಲೇ ಪ್ರಾರಂಭಿಸಿದ್ದೀವಿ. ಒಟ್ಟು ಮತದಾರ ಬರ್ತಕ್ಕಂಥವ್ರು ಏನಿದ್ರೆ ಅರವತ್ತು ಸಾವಿರದ ನಲವತ್ತಾರು. ನಾವು ಈಗಾಗಲೇ ಮತದಾರರಿಗೆ ಗುರುತಿನ ಚೀಟಿಯನ್ನು ನೀಡಿದ್ದೀವಿ. ಗುರುತಿನ ಚೀಟಿ ಯಾರಿಗೆ ನೀಡಿಲ್ವೋ ಅವರೇ ಇದೆ ನಮ್ಮ ಚುನಾವಣಾ ಆಯೋಗದ ನೀತಿ ಸಂಹಿತೆ ಪ್ರಕಾರ ಹದಿಮೂರು ದಾಖಲೆಗಳಲ್ಲಿ ಯಾವ್ದಾದ್ರು ದಾಖಲೆಗಳನ್ನು ತೋರಿಸಿ ಅವರ ಮತವನ್ನು ಹಾಕಬಹುದಾಗಿದೆ. ಮತಕೇಂದ್ರಗಳನ್ನು ಎರಡು ಕಾಲೇಜುಗಳಲ್ಲಿ ಮಾಡಿದ್ದೀವಿ. ಒಂದೇನಿದೆ ಬಾಪೂಜಿ ಸ್ಕೂಲ್ ಮಸಗುಪ್ಪಿ, ಇನ್ನೊಂದು ಎಸ್ ಕೆ ಕಾಲೇಜಿನಲ್ಲಿ ಹುಕ್ಕೇರಿ ಅವರಲ್ಲಿ ನಾವು ಮತಕೇಂದ್ರಗಳನ್ನು ಸ್ಥಾಪನೆ ಮಾಡಿದ್ದೀವಿ. ಒಟ್ಟು ಮತಕೇಂದ್ರಗಳು ಒಂದೂರ ಇಪ್ಪತ್ತೆರಡು. ಒಂದರಿಂದ ಅರವತ್ತೇಳು ಏನಿದೆ ಬಾಪೂಜಿ ಸ್ಕೂಲ್ನಲ್ಲಿ ಬರುತ್ತೆ. ಅರವತ್ತೆಂಟರಿಂದ ನೂರ ಇಪ್ಪತ್ತೆರಡರವರೆಗೆ ಏನಿದೆ ಎಸ್ ಕೆ ಕಾಲೇಜಿನಲ್ಲಿ ಬರ್ತಾ ಇದ್ದಾವೆ. ಅದಲ್ಲದೆ ಇನ್ನು ನ್ಯಾಯಾಲಯದಿಂದ ಏನಾದರೂ ನಮಗೆ ಆದೇಶ ಬಂದರೂ ಮಾಡಿದರೆ ಅಕಸ್ಮಾತ್ತಾಗಿ ಆವಾಗ ನಾವು ಮತಗಟ್ಟೆ ಸ್ಥಾಪನೆ ಮಾಡೋದು ಬೇಡ. ಈಗಾಗಲೇ ಇಪ್ಪತ್ತು ಮತಗಟ್ಟೆಗಳನ್ನು ನಾವು ಎಕ್ಸ್ಟ್ರಾ ಸ್ಥಾಪನೆ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ.
ಸನ್ಮಾನ್ಯ ಶ್ರೀ ಮಾಜಿ ಸಚಿವರುಗಳಾದ
ಬಂದ್ ಮಾಡ.
ಎ ಬಿ ಪಾಟೀಲ್ ಸಾಹೇಬರು ಹಾಗೂ ಮಾನ್ಯ ಮಾಜಿ ಸಂಸದರುಗಳಾದ ಸನ್ಮಾನ್ಯ ಶ್ರೀ ರಮೇಶಣ್ಣ ಕತ್ತಿ ಹಾಗೂ ಮಾನ್ಯ ಶ್ರೀ ನಿಖಿಲ್ ಕತ್ತಿಯವರ ಪೆನಲನ್ನು ನಾನು ಬಯಸ್ತಾ ಇದ್ದೀನಿ. ಅವರು ಈ ಸ್ವಾಭಿಮಾನಿ ಪೆನಲ್ಗೆ ನನಗೆ ಟಿಕೆಟ್ ನೀಡುವುದಾದರೆ
ಮೀಸಲು ಕ್ಷೇತ್ರ.
ಸ್ವಾಭಿಮಾನಿ ಪೆನಲ್ ಪೆನಲ್ನಿಂದ ನಾನು ಸ್ಪರ್ಧಿಸ್ತೇನೆ ಅಂತ ತಮಗೆ ಆಶ್ವಾಸನೆ ನೀಡಿ ಜನರ ಸೇವೆಯ ಅನುಕೂಲ ಮಾಡಿಕೊಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಮೀಸಲು ಮೀಸಲು ಕ್ಷೇತ್ರ.
ಮೀಸಲು ನನ್ನ ಈ ಸ್ಪರ್ಧೆ ಪರಿಶಿಷ್ಟ ಜಾತಿಯ ಮೀಸಲ ಮೀಸಲು ಕ್ಷೇತ್ರದಿಂದ ನಾನು ಸ್ಪರ್ಧೆಗೆ ಇಳಿತಾ ಇದ್ದೇನೆ ಇದ್ದೀನಿ.